ಏನು ಮಾಡಕತ್ರಿ ಎಲ್ಲರೂ? ಒಳಗದರೇನ ಮಾವಾರ? ಸುಂದ್ರಿ, ಅಮೋಘ, ಅಮ್ಮೋ, ಯಾರು ಕಾಣಕತ್ತಿಲ್ಲಲ್ಲ, ಏನು ಮಾಡಕತ್ರಿ ಎಲ್ಲಾರು? ಏನು ಯಾರೋ ಒಬ್ರು ಮನೆ ಕಾಣವರಲ್ಲ, ಅತಾರವೇ ಇಲ್ಲ ಮತ್ತ ಬಾ ಅಂತ ಹೇಳ್ಕ್ಯಾಸ ಯಾರು ಕಾಣಿಸವಾರು?
ಅಯ್ಯೋ ಅಣ್ಣ ಒಳಗಿರ್ಬೇಕು ತಡಿ, ನಾನು ಕರಿತೇನೆ, ಓಡಿ ಬರ್ತಾರೆ ನೋಡಿ ಈಗ. ಸುಂದ್ರಿ, ಅಮ್ಮಗ, ಅಮ್ಮ. ಅಯ್ಯೋ ಚಿಕ್ಕಮ್ಮ ಬಂದ್ರಿ, ಬರ್ರಿ ಚಿಕ್ಕಮ್ಮ ಒಳಗ. ಅಪ್ಪ ಮಕ್ಕ ತಗೊಳಕ್ ಹೋಗ್ಯಾರ, ಬರ್ರಿ ಒಳಗ. ನನ್ನ ಮನೆಗೆ ಬಂದ್ಕೊಳ ಅಂದ್ರ ನೀನು ಕರಿಬೇಕನ? ಹ್ಞೂ ಆತಾತ್ ಬನ್ನಿ.
ನೋಡು, ನಾನು ನಿಂಗೆ ಮೊದಲೇ ಹೇಳತ್ತನ, ಆ ಹುಡುಗಿ ಜೊತೆ ಚಂದಾಗಿರೋ ಕಲ್ಕೋ, ಜಗಳ ಮಾಡಕದು ಹೋಗ್ಬೇಡ.
ಆಯ್ತಣ್ಣ ಆಯ್ತು. ಚಿಕ್ಕಮ್ಮ ಬರ್ರಿ, ಅಲ್ಲೇ ಒಳಗೆ ಕುಂದ್ರು ಅಂತ್ರೆ, ಚಾ ಮಾಡಿದಾನ ತಗೊಂಡ್ ಬರ್ತಾನಂತ. ಆಯ್ತಾಯ್ತು. ಅಮ್ಮ ಅಮ್ಮಗ ಎಲ್ಲಿದಾರು ಕಾಣಿಸವಾರಲ್ಲ? ನೀ ಹೆಂಗದಿ, ಆರಾಮದೇನ? ಹ್ಞೂ ಚಿಕ್ಕಮ್ಮ, ನಾನು ಆರಾಮದೀನಿ, ನೀವು ಆರಾಮದಿರೇನ? ನೀವು ಆರಾಮದಿರಿ ಮಾಮ?
ಹಾ ಸುಂದ್ರಿ, ನಾನು ಆರಾಮದನು, ನೀ ಆರಾಮದಿಯಾ?
ಹ್ಞೂ ಹ್ಞೂ ನಾನು ಆರಾಮದನ. ನಡಿ ನಡಿ. ಎಷ್ಟು ದೊಡ್ಡ ಕೆಂಡಂಗೆ ಕಾಣಕತ್ತಿಲ್ಲ, ಚಲೋ ಆಗಿ ಬಿಡಿ ಈಗ. ಅಯ್ಯೋ ನನ್ನ ಚಿಕ್ಕಮ್ಮ ಎಷ್ಟು ಹತ್ತಿರದಿಂದ ಬಂದು ಮಾತಾಡ್ಸತ್ತಾಳು. ಇಷ್ಟು ಹತ್ತಿರದಿಂದ ಬರೀ ಬಡಿಯಾಕ ಕಷ್ಟ ಬರ್ತಿದ್ಲು, ಯಾವತ್ತೂ ಇಷ್ಟು ಹತ್ತಿರದಿಂದ ಬಂದಿಲ್ಲ. ಈಗ ಇಷ್ಟು ಹತ್ತಿರದಿಂದ ಬಂದು ಎಷ್ಟು ಚಂದ ಮಾತಾಡತ್ತಾಳ ನನ್ನ ಜೊತೆ, ನನಗೆ ಭಾಳ ಖುಷಿ ಆಗತೈತಿ.
ಬರ ಕುಂದ್ರು ಬರ್ರಿ, ಹಂಗ ನಿಂತಿರಲ್ಲ ಬರ್ರಿ. ಇಲ್ರಿದ, ನಾವ ಇವಾಗ ಬಂದ್ರು ಮಾವರ, ಅದಕ್ಕೆ ಇಲ್ಲೇ ನಿಂತೀನಿ. ಹೆಂಗದ್ರಿ, ಆರಾಮದರನ? ಹಾಂ ಆರಾಮದ ನೋಡ್ರದ, ಹಿಂಗದು ದೇವ್ರು ಇಟ್ಟಂಗ, ಮತ್ತೆ ಏನು ಮಾಡಾಕ್ ಬರ್ತೈತಿ, ದೇವ್ರು ಇಟ್ಟಂಗ ಇರ್ಬೇಕಲ್ಲ. ಆರಾಮ ಅನ್ನೋದನ. ಬರ್ರಿ ಒಳಗೆ ಕುಂದ್ರು ಬರ್ರಿ.
ಹೆಂಗದರಿ, ಆರಾಮದ್ರೆ?
ಹ್ಞೂ.
ಬಾ ಚಿಕ್ಕಮ್ಮ ಒಳಗ, ಅಲ್ಲಿ ಕುಂತ ನೀವು ಮಾತಾಡ್ಬರ್ರಿ, ನಾನು ನಿಮ್ಗೆ ಚಾ ತಗೊಂಡ್ಬರ್ತೇನಂತ. ಅಮ್ಮ ಅಮ್ಮಗ ಇನ್ನ ಮಕ್ಕೊಂಡಾರ, ಅವ್ರ ಎದ್ದ ಮೇಲೆ ನಿನ್ನ ಮಾತಾಡ್ಸ್ತಾರ. ಈಗ ಬಾ ಚಿಕ್ಕಮ್ಮ, ಅಲ್ಲಿ ಕುಂದ್ರ ಬಾ. ಸರಿ ಆಯ್ತು ನಡಿ ಸುಂದ್ರಿ, ನೀನ್ ಬೇಡ, ನಾನ ಹಾಕೊಂಡ್ ಬರ್ತಾನೋ, ನೀನ ಕುಂತ ಮಾತಾಡ. ಹಾ ಅಯ್ಯೋ ಇಲ್ಲ ಚಿಕ್ಕಮ್ಮ, ನಾನ ಹಾಕೊಂಡ್ ಬರ್ತೇನೆ, ನೀವು ಕುಂದ್ರಿ, ನಾನ ಹಾಕೊಂಡ್ ಕೊಡ್ತೇನೆ. ನೀನು ಅಪ್ಪ ಮಾಮ ಕುಂದ್ರಿ, ನಾನು ಹಾಕೊಂಬಂದು ಕೊಡ್ತೇನೆ, ನೀವು ಕುಡಿ ಅಂತ್ರೆ. ಮಾಮ ಬ್ಯಾಗ್ ಕೊಡು ಮಾಮ, ನಾನು ಒಳಗಿಡ್ತೇನೆ.
ಅಯ್ಯೋ ಬೇಡವ, ವಜ್ಜೆ ಐತಿ, ನಾನೇ ಇಡ್ತೇನೆ ಬಿಡು. ಇಲ್ಲಿ ಇಡ್ತಾನೋ, ಆಮೇಲೆ ತೆಗೆದ ನಿಮ್ಮ ಚಿಕ್ಕಮ್ಮ ಒಳಗೆ ಇಡ್ತಾಳ.
ಸರಿ ಆಯ್ತು ಮಾಮ. ಅಯ್ಯೋ ನಮ್ಮ ಚಿಕ್ಕಮ್ಮ ಮನೆಗೆ ಬಂದ್ರಂತೇಳಿ ಭಾಳ ಖುಷಿ ಆಗೈತೆ ನನಗೆ. ನಮ್ಮ ಚಿಕ್ಕಮ್ಮ ನನ್ನ ಎಷ್ಟು ಚಂದ ಮಾತಾಡ್ಸಿರ್ ನೀವ ನೋಡ್ರಿಲ್ಲ. ನಮ್ಮ ಚಿಕ್ಕಮ್ಮ ಇನ್ ಮುಂದೆ ನನ್ನ ಜೊತೆ ಹಿಂಗೆ ಇರ್ತಾರಂತ ಅನ್ಸಾತ್ ನನಗೆ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ, ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ನಮ್ಮ ಹಳ್ಳಿ ರೈತನ ಬಡ ಜೀವನದ ಕತೆ ಹಂಗ ತಾಯಿ ಇಲ್ಲದ ತವರೂರು ಎರಡೂ ಕೂಡ ನೋಡ್ರಿ, ಎರಡಕ್ಕೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ ಅಂತ ಹೇಳ್ತಾ, ಮಿಸ್ ಮಾಡದೆ ಎಲ್ಲರೂ ವಿಡಿಯೋ ನೋಡಿ, ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ತಾ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ಸದಾ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನು ಮಾಡತ್ತಿ ಸುಂದ್ರಿ, ಚಾ ಮಾಡಕತ್ತಿದ್ದಿ? ನಾನು ಮಾಡ್ತೇನೆ ಬಿಡು ಚಾ, ನೀ ಈ ಕಡೆ ಬಾ, ನಾ ಮಾಡ್ತೇನೆ ಬಾ. ನಾನು ಮಾಡಿ ಎಲ್ಲರಿಗೂ ಓದ್ಕೊಡ್ತೇನೆ, ನೀನು ಅಲ್ಲೇ ಹೋಗಿ ಕುಂದ್ರೋಗು, ನಾನು ಮಾಡ್ಕೊಂಡ್ ಬರ್ತೇನೆ ಹೋಗು. ನೀ ಯಾಕೆ ತೊಂದ್ರೆ ತಗೋತಿದ್ದಿ? ನಾನು ಈಗ ಬಂದನಲ್ಲ, ಇನ್ನು ಮುಂದೆ ಇದನ್ನೆಲ್ಲ ನೀನು ಮಾಡೋದು ಬಿಡು, ಇನ್ನು ಮುಂದೆ ನಾನು ಮಾಡ್ತೇನೆ. ನೀನು ಇಷ್ಟು ದಿನ ಏನು ಮಾಡ್ತಿದ್ದಲ್ಲ, ಇನ್ನು ಮುಂದೆ ಅದನ್ನ ಮಾಡ. ಹಾಂ ಇವರು ನಮ್ಮ ಚಿಕ್ಕಮ್ಮನ ಎಷ್ಟು ಬದಲಾಗ್ಬಿಟ್ಟಾರು. ಒಂದಿನ ನನ್ನನ್ನು ಸುಂದ್ರಿ ಅಂತ ಚಂದ ಕರ್ತಿದ್ದಿಲ್ಲ. ಏ ಸುಂದ್ರಿ ಬಾರ್ಲೆ ಇಲ್ಲಿ ಹಂಗೋ ಹಿಂಗೋ ಅಂತ ಕರ್ತಿದ್ರು. ಈಗ ಎಷ್ಟು ಪ್ರೀತಿಯಿಂದ ಮಾತಾಡತಾರು. ನಿಜವಾಗ್ಲೂ ನನಗೆ ಭಾಳ ಖುಷಿ ಆಗತ್ತೈತಿ. ಆದ್ರ ಮತ್ತಿವ್ರು ಒಂದೊಂದು ದಿನ ಹಿಂಗಿದ್ದ ನಾಳೆ ಮತ್ತೆ ಹಂಗ ಇದ್ರ ಪರವಾಗಿಲ್ಲ. ಇವತ್ತು ಒಂದಿನಾರ ಅವ್ರು ಚಂದ ಅದಾರಲ್ಲ, ನನಗಷ್ಟೇ ಸಾಕು. ಚಿಕ್ಕಮ್ಮ, ನಿಮ್ಮನ್ನ ನೋಡಿ ನನಗೆ ಭಾಳ ಖುಷಿ ಆಯ್ತು ಚಿಕ್ಕಮ್ಮ. ಎಷ್ಟು ದಿನ ಆಗಿತ್ತು ನಿಮ್ಮನ್ನ ನೋಡಿ. ಮೊನ್ನೆ ಬಂದ್ರು ನಿಮ್ಮ ಜೊತೆ ಸರಿಯಾಗಿ ಮಾತಾಡೋಕೆ ಆಗಲಿಲ್ಲ, ಅಪ್ಪ ಬಿಡಲೇ ಇಲ್ಲ. ಹಾಗಾಗಿ ನೀವು ಹೇಳಿದಂಗೆ ನಾನು ಅಪ್ಪಾಗ ಹಾಕೊಟ್ನಿ ಚಿಕ್ಕಮ್ಮ. ಅಪ್ಪನೂ ಕುಡ್ದಾನ ಅದನ್ನ. ಹೌದಾ, ನಾ ಹೇಳ್ದಂಗೆಲ್ಲ ಮಾಡಿದ್ಯಾ? ಓ, ಭಾಳ ಶಾಣಳಾಗಿ ಬಿಟ್ಬಿಡು. ಚಲೋ ಆತು ಬಿಡು. ಅದಕ್ಕೆ ನಿಮ್ಮಪ್ಪ ನನ್ನ ಕರೆಯಕ್ಕೆ ಬಂದಿರ್ಬೇಕು. ಕರೆಯಕ್ಕೆ ಬಂದಿಲ್ಲ, ಫೋನ್ ಹಚ್ಚಿ ಕರ್ತಾನ. ಸರಿ ಸರಿ, ಅಮ್ಮ ಅಮ್ಮಗ ಎದ್ರೆ ನೋಡು, ಅವ್ರಿಗೆ ಹಲ್ ತಿಕ್ಕೊಳಕ ಸ್ವಲ್ಪ ನೀರು ಕೊಟ್ಟ ಬ್ರಷ್ ಕೊಟ್ಟ ಬಾ. ನಾನು ಅಷ್ಟೊತ್ತಿಗೆ ಈ ಅನ್ನ ತೆಗೆದಿಟ್ಟೆ ಚಹಾ ಇಡ್ತಾನೆ. ಹಾಂ, ಇನ್ನು ಮುಂದೆ ಅಡುಗೆ ನಾನು ಮಾಡ್ತಾನೆ, ನೀನು ಅಡುಗೆದೆಲ್ಲ ಯೋಚನೆ ಮಾಡಬೇಡ, ಹೊರಗಡೆದೆಲ್ಲ ಮಾಡ್ಕೋ. ಏನ ಹೊರಗಡೆಲ್ಲ ಮಾಡ್ಕೊಂಡೆ ಅಮ್ಮವ್ರ ಮನೆಗೆ ಹೊಂಟಿಯೋ ಏನಿಲ್ಲ? ಇಲ್ಲ ಚಿಕ್ಕಮ್ಮ, ಈಗ ಅಮ್ಮವ್ರ ಮನೆಗೆ ಹೋಗಾಕ ಆಗಿಲ್ಲ. ಯಾಕಂತಂದ್ರೆ ಅಪ್ಪ ಇದಕ್ಕದು ಹೋಗ್ತಿದ್ರಲ್ಲ, ಮತ್ತು ಅಮ್ಮನ್ನ ನೋಡ್ಕೋಬೇಕಾಗಿತ್ತು. ಅದಕ್ಕಾಗಿ ನನಗೆ ಹೋಗಕ ಆಗಿಲ್ಲ. ಅವ್ರಿಗೆ ನಾನು ಹೋಗಿ ಹೇಳಿ ಬಂದಿದ್ನಿ, ಹಿಂಗೆ ನಮ್ಮಮ್ಮಗ ಹಿಂಗಾಗೈತಿ ಅಮ್ಮೋರ, ಅದಕ್ಕಾಗಿ ನಂಗೆ ಸ್ವಲ್ಪ ದಿನ ಬರೋಕೆ ಆಗಂಗಿಲ್ಲ, ಸ್ವಲ್ಪ ದಿನ ಆದ್ಮೇಲೆ ಬರ್ತೀನಿ ಅಂತ ಹೇಳಿದ್ನಿ. ಹ್ಞೂ ಅಂತ ಅಂದಿದ್ರು. ಆದ್ರೆ ಮತ್ತೀಗ ಏನಾರ ಬ್ಯಾರನಾರದು ಸೇರಿಸ್ಕೊಂಡ್ರೆ ಏನು ಮಾಡೋದು ಚಿಕ್ಕಮ್ಮ, ಕರ್ಕೊಲಿಲ್ಲ ಅಂದ್ರೆ? ನೀ ಏನು ಯೋಚನೆ ಮಾಡ್ಬಾರ್ದು ತಗೋ, ಅಮ್ಮೋರಿಗೆ ನಾನು ಹೋಗಿ ಹೇಳಿ ಬರ್ತೇನೆ. ನಮ್ಮ ಮನೆ ಹಿಂಗೆ ಕಷ್ಟ ಭಾಳ ಐತ್ರಿ, ನಮಗೆ ಸ್ವಲ್ಪ ಹಣದ ಭಾಳ ಸಮಸ್ಯೆ ಐತಿ, ಅದಕ್ಕಾಗಿ ಸ್ವಲ್ಪ ಸುಂದ್ರಿನ ನಿಮ್ಮ ಮನೆ ಕೆಲಸಕ್ಕೆ ಸೇರಿಸ್ಕೊರಿ ಅಂತೇಳಿ ನಾನು ಹೇಳ್ತೇನೆ. ನೀನೇನು ಯೋಚನೆ ಮಾಡಬೇಡ. ಏನು ಅತ್ತ ಸಾಲಿಗೂ ಹೋದಂಗೆ ಆಕತ್, ನೀನು ಅತ್ತ ಮನೆ ಕೆಲಸ ಮಾಡಿದಂಗೆ ಆಕತಿ, ಇತ್ತ ರೊಕ್ಕ ಬಂದಂಗೂ ಆಕತಿ. ಇದನ್ನ ನಿಮ್ಮ ಅಪ್ಪಾಗ ನಾನು ಹೇಳಂಗಿಲ್ಲ, ನೀನು ಹೇಳಕ್ ಹೋಗಬೇಡ. ರೊಕ್ಕ ತಂದ ನನ್ನ ಕೈಯಾಗ ಕೊಡು, ನಾನು ನಿಮ್ಮ ಮೂರು ಮಂದಿಗೂ ಅದನ್ನ ಸಮನಾಗಿ ಇದ್ರಾಗಿರ್ತದಲ್ಲ ಅದು ಗಲ್ಲೆ ಗಲ್ಲೆ ಗಲ್ಲೆದಾಗ ಹಾಕಿಡ್ತಾನೆ. ಹಾಕಿಟ್ಟ ಮೇಲೆ ಅವೆಲ್ಲ ನೀವು ದೊಡ್ಡವರಾದ್ಮ್ಯಾಗ ಎಲ್ಲರೂ ನೌಕರಿ ಮಾಡಕ್ ಬೇಕಲ್ಲ, ಅವಾಗ ಅವನ್ನ ತಕ್ಕೊಂಡ್ ಕೊಡ್ತಾನೆ. ನಿಮ್ಮಪ್ಪಗೂ ಆಗಂಗಿಲ್ಲಲ್ಲ ಕೈಲಿ, ಅದಕ್ಕೆ. ಹಾಂ, ಅಯ್ಯೋ ಆತು ಚಿಕ್ಕಮ್ಮ, ನೀವು ಕೇಳೋದು ಹೆಚ್ಚು ನಾನು ಕೊಡೋದು ಹೆಚ್ಚು. ನಾನು ತಂದ ನಿಮ್ಮ ಕೈಯಾಗ ಕೊಡ್ತೇನೆ. ಯಾಕಂದ್ರೆ ನೀವು ನನ್ನ ಜೊತೆ ಇಷ್ಟು ಚಂದಾಗ ನಕ್ಕೊಂತ ಮಾತಾಡಿದ್ರೆ ಸಾಕು ನನಗೆ. ಹಿಂಗೆ ಇದ್ರೆ ನೀವೇನು ಹೇಳಿದ್ರು ಮಾಡ್ತೇನೆ ನಾನು, ನೀವೇನು ಹೇಳಿದ್ರು ಮಾಡಾಕ ತಯಾರದನ್ ನಾನು. ಹಂಗಾರೆ ನಿನ್ನ ಮುಂದೆ ಈಕಿ ಜೊತೆ ನಕ್ಕೊಂತ ಮಾತಾಡಿನ ಕೆಲಸನ ಮಾಡಿಸ್ಕೋಬೇಕು ಹಂಗಾರೆ. ಹೌದು, ಇನ್ನು ಮುಂದೆ ನಾನು ಹಿಂಗೆ ಇರ್ತೇನೆ ತಗೋ ನಿನ್ನ ಜೊತೆ. ನಾನು ಇನ್ನು ಮುಂದೆ ನೀನು ನನ್ನ ಮಗಳ ಅನ್ಕೋತೇನೆ ನಾನು. ಹಾಂ, ನೀ ಏನು ಯೋಚನೆ ಮಾಡಬೇಡ. ಇಷ್ಟು ದಿನ ನಾನು ಭಾಳ ಕೆಟ್ಟದಾಗಿ ನಡ್ಕೋತಿದ್ನಿ ನಿನ್ನ ಜೊತೆ, ಈಗ ನನಗೆ ಬುದ್ಧಿ ಬಂದೈತಿ. ನಾನು ನಿನ್ನ ಮಗಳಂತ ಒಪ್ಕೊಂಡಿನ, ಅದಕ್ಕಾಗಿ ನಿನ್ನೂ ಅಮ್ಮು ಅಮ್ಮಗನ ಹೆಂಗೆ ನೋಡ್ತಾನಲ್ಲ ಹಂಗೆ ನೋಡ್ಕೋತಾನ, ಸರಿನಾ? ಅಲ್ಲಿಂದ್ರ ಅಲ್ಲಿಂದ್ರ ನನ್ನ ಹಿಡ್ಕೊಳಕ ಬರಬೇಡ. ಯಾಕಂತಂದ್ರ ನಾ ಇನ್ನೂ ಸ್ನಾನ ಮಾಡಿಲ್ಲ, ಬೆಳಗ್ಗೆ ಎದ್ದಾಕಿನ ಹಂಗ ಬಂದನ. ಹಾಂ, ಅದಕ್ಕೆ ಆಮೇಲೆ ಸ್ನಾನ ಮಾಡಿದ್ಮ್ಯಾಗ ನಾನು ನಿನಗೆ ತಬ್ಕೊಂಡ್ ಕಾಸ ಮುತ್ತು ಕೊಡ್ತೇನೆ. ಹಾಂ, ಅಯ್ಯೋ ಚಿಕ್ಕಮ್ಮ, ನೀವು ಎಷ್ಟು ಒಳ್ಳೆಯವ್ರಾಗ್ಬಿಟ್ಟರಿ. ಸರಿ ಚಿಕ್ಕಮ್ಮ, ನಾನು ನಿಮ್ಗೆ ನೀರು ಕೈಯಾಗಿಡ್ಲಿ, ನೀವು ಸ್ನಾನ ಮಾಡ್ತೀರಿ. ಹಂಗ ಅಮ್ಮ ಅಮ್ಮಗನ ಎಬ್ಬಿಸಿ ಅವ್ರಿಗೂ ನೀರು ಕೊಟ್ಟು ಬ್ರಷ್ ಕೊಟ್ಟು ಪೇಸ್ಟ್ ಕೊಟ್ಟು ಬರ್ತೇನೆ. ಹಾ ಚಿಕ್ಕಮ್ಮ. ಸರಿ ಸರಿ ಆಯ್ತು, ಅಷ್ಟು ಮಾಡು. ನಾನು ಇದನ್ನ ಅನ್ನ ಇಳಿಸಿಟ್ಟ ಚಾ ಇಡ್ತೇನೆ. ಅನ್ನ ಮತ್ತೆ ನಿಮ್ಮಪ್ಪ ಮಾತಾಡಕತ್ತಾರು, ಅವರಿಬ್ರು ಮಾತಾಡ್ಲಿ ಏನು? ಸರಿ ಚಿಕ್ಕಮ್ಮ. ಅಯ್ಯೋ ನಮ್ಮ ಚಿಕ್ಕಮ್ಮ ಎಷ್ಟು ಒಳ್ಳೆಯವರಾಗ್ಯಾರು. ನಮ್ಮ ಚಿಕ್ಕಮ್ಮ ನನ್ನ ಜೊತೆ ಎಷ್ಟು ಮಾತಾಡಕತ್ತಾರು, ಅದು ಪ್ರೀತಿಯಿಂದ ಮಾತಾಡತ್ತಾರು ನಕ್ಕೊಂತ.
ನನಗೆ ಭಾಳ ಖುಷಿ ಆಗತೈತಿ, ಭಾಳ ಖುಷಿ ಆಗತೈತಿ. ಇದನ್ನ ಯಾರ ಮುಂದೆ ಹೇಳ್ಬೇಕಂತ ಗೊತ್ತಾಗ್ವತ್ತು. ಚಿಕ್ಕಮ್ಮ ಇಷ್ಟೇ ಹೆಂಗ್ ಬದಲಾದ್ರು ನನಗೊಂದು ತಿಳಿವಲ್ತಲ್ಲ. <laughs> ಆದ್ರೆ ಚಿಕ್ಕಮ್ಮ ಬದಲಾದ್ರಲ್ಲ, ಆ ದೇವ್ರು ನಾನು ಅಷ್ಟೇ ಬಡ್ಕೋತಿದ್ನಿ ಯಾವಾಗ್ಲೂ. ಅಮ್ಮನಂತೂ ಕೊಡ್ಲಿಲ್ಲ, ಅಮ್ಮನ ಪ್ರೀತಿ ಕಾಣು ಹಂಗ ಚಿಕ್ಕಮ್ಮನಾದ್ರೂ ಕೊಟ್ಟಿದ್ವಿ. ಆದ್ರೆ ಅವರು ನನಗೆ ಪ್ರೀತಿನ ಕೊಡುವಾರು ಅಂತ ಬಿಡ್ಕೋತಿದ್ನಿ. ಆದ್ರೆ ಇವಾಗ ಅವರು ನನ್ನ ಮೇಲೆ ಕರುಣೆ ತೋರಿಸಿ ನನಗೆ ಪ್ರೀತಿ ತೋರ್ಸತ್ತಾರ. ನನಗೆ ಭಾಳ ಖುಷಿ ಆಗತೈತಿ. <laughs> ಬರೀ ಇಷ್ಟು ನಕ್ಕೊಂತ ಮಾತಾಡಿದಕ್ಕೆ ಇಷ್ಟು ಖುಷಿ ಪಡತಾಳಿಕಿ. ಚಿಕ್ಕಮ್ಮ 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 ಅಂತ ಮೈ ಮೇಲೆ ಬರ್ತಾಳ. ಇನ್ನ ನಾನೀಗಿನ ಮುದ್ದು ಮಾಡಿದ್ರೆ ಇನ್ನ ತಲೆ ಮೇಲೆ ಏರ್ಕೊಂಡತಾಳೆ ಆಕಿ. ನಾನು ಹೇಳಿದ್ದೆಲ್ಲ ಮಾಡ್ತಾಳನು. ಅಲ್ಲ, ಒಂದಿಟ್ಟು ಪ್ರೀತಿ ತೋರಿಸಿದ್ರ ಇಷ್ಟೆಲ್ಲ ಮಾಡ್ತಾಳ. ನಾನು ಸಿಟ್ಟಿಲೇ ಹೇಳಿದ್ರೆ ನೆಟ್ಟಗ ಮಾಡ್ತಿರ್ಲಿಲ್ಲ, ನಕ್ಕೊಂತ ಹೇಳಿದ್ರೆ ಇಷ್ಟೆಲ್ಲ ಮಾಡ್ತಾಳ. ಹಂಗಾದ್ರೆ ಇನ್ನು ಮುಂದೆ ತಿರುಗಿಸಿ ಇದು ಮಾಡ್ಬೇಕು ಯಾವಾಗಲೂ. ಅದ ಏನೋ ಅಂತಾರಲ್ಲ, ಆನೆ ಪೆಟ್ಟು ಮದ್ದು ಪೆಟ್ಟು ಏನೇನೋ ಅಂತಾರ, ಅದೇನು ಹಂಗೆ ಮಾಡ್ಬೇಕು ನಾವು. ಜಾನಂಗ ದೊನ್ನೆ ಪೆಟ್ಟು ಮಾತಿನ ಪೆಟ್ಟು ಅಂತೇನೇನೋ ಅಂತಾರೆ. ಕನ್ಫ್ಯೂಸ್ ಆಗತ್ತೀನಿ. ಪರವಾಗಿಲ್ಲ ಬಿಡು. ಈಗ ನಾನು ಬಡ ಬಡ ಚಾಕ್ ಇಡ್ತಾನೆ. ಅನ್ನ ಮತ್ತು ನನ್ನ ಗಂಡ ಮಾತಾಡ್ಕೊಂತ ಕುಂತಾರ. ಬಾಳೋ ತಾತೇನು. ಇದು ಚಾ ಕಿಟ್ಟನಂದ್ಲು, ಅನ್ನ ಕಿಟ್ಟಾಳು ಚಾ ಕಿಟ್ಟನ ಅಂತ ಹೇಳ್ತಾಳ. ನಾನೇ ಇಡ್ತಾನೆ ಬಿಡದ. ಎಷ್ಟೊತ್ತಾಗಿತ್ತು. ಚಿಕ್ಕಮ್ಮ ಇಷ್ಟು ಒಳ್ಳೆಯವರಾಗಿದ್ದು ನೋಡಿ ನನಗೆ ಭಾಳ ಖುಷಿ ಆಗತ್ತೆ. ಅಮ್ಮು, ಅಮ್ಮಗ, ಅಮ್ಮಗ, ಅಮ್ಮು, ಚಾಕು ಇಟ್ಟೇನಿ. ಅವರು ಎದ್ದು ಬಂದ್ರೆ ಅಷ್ಟರು ಕೂಡ ಕುಡಿಯಾಕ ಬರ್ತೈತಿ. ನಮ್ಮಣ್ಣ ಮತ್ತು ನನ್ನ ಗಂಡ ಏನು ಮಾತಾಡತ್ತಾರೋ ಏನೋ. ಒಂದೀಟ ಹೋಗಿ ಸುಂದ್ರಿಗೆ ನೋಡಿ ಬಾ ಅನ್ಬೇಕು. ಸುಂದ್ರಿ, ಸುಂದ್ರಿ. ಹಾ ಚಿಕ್ಕಮ್ಮ, ಕರೆದ್ರೇನ? ಹ್ಞೂ ಕರೆದ್ನಿ. ನಿಮ್ಮ ಮಾಮ ಮತ್ತೆ ನಿಮ್ಮಪ್ಪ ಏನು ಮಾತಾಡತ್ತಾರೋ ನೋಡಿ ಬರ್ತೀನ? ಹ್ಞೂ ಚಿಕ್ಕಮ್ಮ, ನೋಡಿ ಬರ್ತೀನಿ. ನೋಡಿ ಬಂದ ನಿಮ್ಗೆ ಹೇಳ್ತೀನಿ. ಸರಿ ಸರಿ, ಹೋಗ್. ನಕ್ಕೊಂತ ಹೇಳಿದ್ರೆ ಎಲ್ಲ ಮಾಡ್ತಾಳೆ. ಇನ್ನು ಮುಂದೆ ಈಕಿಗೆ ಹಿಂಗೆ ಹೇಳ್ಬೇಕು ನಾನು.